Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ನಾವು ಕನಸಲ್ಲಿ ಅನೇಕ ರೀತಿಯ ಪ್ರಾಣಿಗಳನ್ನ ಕೆಲವೊಂದು ಸಂದರ್ಭದಲ್ಲಿ ನೋಡುತ್ತೇವೆ. ಹಾಗಾದ್ರೆ ಬನ್ನಿ, ಯಾವೆಲ್ಲ ಪ್ರಾಣಿಗಳನ್ನ ನೋಡುವುದನ್ನ ಶುಭ ಸಂಕೇತ ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ಆನೆ. ಕನಸಿನ ಗ್ರಂಥದ ಪ್ರಕಾರ ನಿಮ್ಮ ಕನಸಲ್ಲಿ ಆನೆಯನ್ನು ನೋಡಿದ್ರೆ ಅದು ಶುಭ ಸಂಕೇತವನ್ನ ತರುತ್ತೆ. ಕನಸಲ್ಲಿ ಆನೆಯನ್ನು ನೋಡುವುದು ಅದೃಷ್ಟದ ಜೊತೆಗೆ ಸಂತೋಷ ಮತ್ತು ಸಮೃದ್ಧಿಯ ಹೆಚ್ಚಳದ ಸೂಚಕ. ನಿಮ್ಮ ಕನಸಲ್ಲಿ ಆನೆ ಸವಾರಿ ಮಾಡುವುದನ್ನು ನೋಡಿದ್ರೆ ಇದರರ್ಥ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತೆ, ನಿಮ್ಮ ಸಂಪತ್ತು ಕೂಡ ಹೆಚ್ಚಾಗುತ್ತೆ. ಎರಡನೇದಾಗಿ ಕನಸಲ್ಲಿ ಹಸು. ಕನಸಲ್ಲಿ ಹಸುವನ್ನು ನೋಡುವುದನ್ನು ಕೂಡ ತುಂಬಾ ಮಂಗಳಕರ ಅಂತ ಹೇಳಲಾಗುತ್ತೆ. ಹಸು ಕಂಡರೆ ನಿಮ್ಮ ಜೀವನದಲ್ಲಿ ನೀವು ಸಂತೋಷವನ್ನ ಪಡೆಯುತ್ತೀರಾ ಎಂಬ ಅರ್ಥ. ಇನ್ನು ನಿಮ್ಮ ಕನಸಲ್ಲಿ ಬಿಳಿ ಬಣ್ಣದ ಹಸು ಕಂಡು ಬಂದ್ರೆ ಬಿಳಿ ಬಣ್ಣಕ್ಕೆ ಸಂಬಂಧಪಟ್ಟಿರುವ ಯಾವುದೇ ಕ್ಷೇತ್ರದಲ್ಲಿ ನೀವು ಲಾಭವನ್ನ ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ನಿಮ್ಮ ಕನಸಲ್ಲಿ ಏನಾದರೂ ಹಸುವಿನ ಜೊತೆ ಕರುವನ್ನ ಕೂಡ ನೋಡಿದ್ರೆ ನೀವು ಸಂಪತ್ತನ್ನ ಹೆಚ್ಚಿಸಲಿದ್ದೀರಿ ಅಂತ ಅರ್ಥ. ಇದಾಗಿ ಕನಸಲ್ಲಿ ಬೆಕ್ಕು. ಇನ್ನು ಕನಸಲ್ಲಿ ಬೆಕ್ಕನ್ನು ನೋಡುವುದನ್ನು ಕೂಡ ಶುಭ ಮತ್ತು ಅಶುಭ ಅಂತ ಹೇಳಲಾಗುತ್ತೆ. ಇನ್ನು ಕನಸಲ್ಲಿ ನೀವು ಕಾಡು ಬೆಕ್ಕನ್ನ ನೋಡಿದ್ರೆ ಅದರರ್ಥ ನೀವು ನಿಮ್ಮ ಗುರಿಯನ್ನ ಸಾಧಿಸುತ್ತೀರಾ ಅಂತ ಅರ್ಥ. ಜೊತೆಗೆ ನಿಮ್ಮ ವೃತ್ತಿ ಅಥವಾ ಜೀವನದ ಬಗ್ಗೆ ನೀವು ಏನು ನಿರ್ಧಾರ ತೆಗೆದುಕೊಂಡಿದ್ದೀರೋ ಅಥವಾ ಏನು ಯೋಚಿಸ್ತಾ ಇದ್ದೀರೋ ಅದು ಈಡೇರುತ್ತೆ ಅಂತ ಹೇಳ್ಬೋದು. ಹಾಗೆ ಕನಸಲ್ಲಿ ನಾಯಿ. ಇನ್ನು ನೀವೇನಾದರೂ ಕನಸಲ್ಲಿ ನಾಯಿಯನ್ನು ನೋಡಿದ್ರೆ ಅದನ್ನು ಒಳ್ಳೆಯ ಸಂಕೇತ ಅಂತಾನೆ ಹೇಳ್ಬೋದು. ಅಂದ್ರೆ ಕನಸಿನ ಗ್ರಂಥದ ಪ್ರಕಾರ ಕನಸಲ್ಲಿ ನಾಯಿಯು ನಿಮ್ಮನ್ನ ಕಚ್ಚಿದ್ರೆ ನೀವು ಕೆಲವು ದೊಡ್ಡ ಸಮಸ್ಯೆಗಳಿಂದ ಮುಕ್ತಿಯನ್ನ ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ಕನಸಲ್ಲಿ ನಾಯಿ ಏನಾದರೂ ಓಡ್ತಾ ಇದ್ರೆ ಅದು ನಿಮ್ಮ ಜೀವನದಲ್ಲಿ ಸುಧಾರಣೆಯನ್ನ ಸೂಚಿಸುತ್ತೆ. ಐದನೆಯದಾಗಿ ಕನಸಲ್ಲಿ ನಿಮ್ಮ ಕೈಯಲ್ಲಿ ಕಪ್ಪೆಯನ್ನ ಹಿಡಿದಿಟ್ಟುಕೊಳ್ಳುವ ಹಾಗೆ ನೋಡುವುದು ಅಂದ್ರೆ ಅದು ಮಂಗಳಕರ ಕನಸು. ಅಂದ್ರೆ ನೀವು ಕಪ್ಪೆಯನ್ನು ಕನಸಲ್ಲಿ ನೋಡುವುದು ಅಂದ್ರೆ ನಿಮ್ಮ ಕೆಲಸದಲ್ಲಿ ನೀವು ಖಂಡಿತವಾಗಿಯೂ ಯಶಸ್ಸನ್ನ ಪಡೆಯುತ್ತೀರಾ ಅಂತ ಅರ್ಥ. ಅಂದ್ರೆ ನಿಮ್ಗಾಗಿ ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತೆ, ಅವು ನಿಮ್ಗೆ ಸಂತೋಷವನ್ನ ನೀಡುತ್ತೆ.
Audio Jungle.